ಇವತ್ತು ಎಚ್ ಕೆ ಪಾಟೀಲ್ರು, ಸಿ ಸಿ ಪಾಟೀಲ್ರು, ಆಮೇಲೆ ಗದ್ದಿಗೌಡ, ನಾನು ಈ ಕ್ಷೇತ್ರದಿಂದ 91ರಲ್ಲಿ ಲೋಕಸಭೆ ನಿಂತಿದ್ದೆ. ಲಕ್ಕುಂಡಿಯಾಗಿ ಸೇರ್ತಿತ್ತು, ಈಗ ಗದ್ದಿಗೌಡನ ಸೇರ್ತದೆ ಬಾಗಲಕೋಟೆ.
ಈಗ ಬಾಗಲಕೋಟೆ ಕ್ಷೇತ್ರಕ್ಕೆ
ಆಗ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಾ ಇತ್ತು. ನಾನು ಕೊಪ್ಪಳದಿಂದ 91ನೇ ಇಸ್ವಿನಲ್ಲಿ ಸ್ಪರ್ಧೆ ಮಾಡಿದ್ದೆ. ಅಫ್ಕೋರ್ಸ್ ಸೋತ್ಬಿಟ್ಟೆ ಅಂತ ಇಟ್ಕೋಣ. ನಾನು ಸೋತದು ರಾಜೀವ್ ಗಾಂಧಿಯವರು ಹತ್ಯೆ ಆಯಿತು. ಆಗ 10,000ದಲ್ಲಿ ಸೋತ್ಬಿಟ್ಟೆ ನಾನು. 10,000 ಓಟ್ನಲ್ಲಿ ಸೋತೆ. ಬಹುಶಃ ಲಕ್ಕುಂಡಿಯವರೆಲ್ಲ ನನಗೆ ಓಟ್ ಹಾಕಿದ್ರು ಅಂತ ಅನಿಸುತ್ತೆ, ಮರ್ತ್ಬಿಟ್ಟಿದ್ದೀನಿ ನಾನು. ಲಕ್ಕುಂಡಿಯವರೆಲ್ಲ ಈಗಲೂ ಲಕ್ಕುಂಡಿ ಜನ
ಅರ್ಧ ನಮಗೆ ಹಾಕಿದ್ರು, ಅರ್ಧ ನಿಮಗೆ ಹಾಕಿದ್ರು.
ಇರ್ಬೋದು. ಇಲ್ಲಿ ಹೋಗಿದ್ರೆ ನನಗೆ ಮೆಜಾರಿಟಿ ಆಗ್ತಾ ಇದ್ರು. ರಾಜೀವ್ ಗಾಂಧಿ ಅವರು ಹತ್ಯೆ ಆದ ದಿನ ನೀವು ಗೆದ್ದದ್ದು ಎಚ್ ಕೆ ಪಾಟೀಲ್ರೆ. ಅಲ್ಲದವ್ರೆ ನಾನೇ ಗೆಲ್ತಿದ್ದೆ. ಲಕ್ಕುಂಡಿ ಜನ ಬಹಳ ಒಳ್ಳೆ ಜನ. ನಾನು ಮೈಸೂರಿಂದ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ನನ್ನನ್ನು ಸ್ವೀಕಾರ ಮಾಡ್ಕೊಂಡು ಆಶೀರ್ವಾದ ಮಾಡಿದ್ದೀರಿ. ಅದಕ್ಕಾಗಿ ಲಕ್ಕುಂಡಿಯ ಎಲ್ಲ ಜನರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.